ತನ್ನದೇ ಮಿಲಿಟರಿ ಮಹತ್ವಾಕಾಂಕ್ಷೆಗಳನ್ನು ಪೂರೈಸಿಕೊಳ್ಳೋದಕ್ಕೆ ಅಮೆರಿಕ ಮತ್ತೆ ಭಯಾನಕ ಆಟ ಶುರು ಮಾಡಿದೆಯಾ? ಅಲ್ಪಾವಧಿಯ ಗೆಲುವಿಗಾಗಿ ಅದು ಇಡೀ ಮಧ್ಯಪ್ರಾಚ್ಯ ಮತ್ತೆ ಇಡೀ ಜಗತ್ತನ್ನೇ ಅಪಾಯಕ್ಕೆ ಸಿಲುಕಿಸಿದೆಯಾ? ಯಾವತ್ತಿಗೂ ದಾಳಿ ಮಾಡದ ಪರಮಾಣು ರಹಿತ ದೇಶದ ಮೇಲೆ ಅಮೆರಿಕ ಬಾಂಬ್ ದಾಳಿ ಮಾಡಿರೋದು ಉಳಿದ ಜಗತ್ತಿಗೆ ಏನ್ ಸಂದೇಶ ಕೊಡುತ್ತೆ? ಇರಾನ್ ಮೇಲಿನ ಈ ದಾಳಿ ಅಂತಾರಾಷ್ಟ್ರೀಯ ಕಾನೂನಿನ ಸ್ಪಷ್ಟವಾದ ಉಲ್ಲಂಘನೆಯಾದ್ರೆ ಅದಕ್ಕಾಗಿ ಅಮೆರಿಕವನ್ನ ಯಾರು ಹೊಣೆ ಮಾಡ್ತಾರೆ? ಜಾಗತಿಕ ವೇದಿಕೆಯಲ್ಲಿ ಬಲಶಾಲಿಯಾಗಿ ಕಾಣಿಸ್ಕೊಳ್ಳೋದಿಕ್ಕೆ ಟ್ರಂಪ್ ಈಗ ದಶಕಗಳ ಪರಮಾಣು ರಾಜತಾಂತ್ರಿಕತೆಯನ್ನೇ ಬಲಿ ಹಾಕಿದಾರ. ಜಾಗತಿಕ ಸಂಯಮದ ಕರೆಗಳನ್ನ ಕಡೆಗಣಿಸಿ ಇಸ್ರೇಲ್ನ ಹಿತಾಸಕ್ತಿಯನ್ನ ರಕ್ಷಣೆ ಮಾಡೋದಿಕ್ಕೆ ಅಮೆರಿಕ ಯುದ್ಧವನ್ನು ಪ್ರಚೋದಿಸ್ತಾ ಇದೆಯಾ? ಇರಾನ್ ಮೇಲೆ ಅಮೆರಿಕ ಮಾಡಿರುವಂತಹ ದಾಳಿಯ ಹಿಂದೆ ಎಂತೆಂಥ ಅಪಾಯಕಾರಿ ಲೆಕ್ಕಾಚಾರಗಳಿವೆ, ಹಾಗೆ ಇದ್ರ ಪರಿಣಾಮ ಎಷ್ಟು ಕೆಟ್ಟದಾಗಲಿದೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಇದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ರಾಜತಾಂತ್ರಿಕತೆ ಮಾರ್ಗದ ಬದಲು ಅಮೆರಿಕ ಬಾಂಬ್ಗಳನ್ನ ಕೈಗೆತ್ತಿಕೊಂಡಿದೆ. ಈಗ ಇರಾನ್ ವಿರುದ್ಧ ಯುದ್ಧಕ್ಕಿಳಿಯೋದ್ರೊಂದಿಗೆ ಟ್ರಂಪ್ ಇಸ್ರೇಲ್ನ ಕ್ಷಣಿಕ ಗೆಲುವಿಗೆ ಕಾರಣರಾಗಿದ್ದಾರೆ. ಆದರೆ ಇದು ಮಧ್ಯಪ್ರಾಚ್ಯ ಮತ್ತೆ ಇಡೀ ಜಗತ್ತನ್ನ ವರ್ಷಗಳ ಕಾಲ ಕಾಡಬಹುದಾದಂಥ ಹೊಣೆಗೇಡಿ ಯುದ್ಧದ ಕೃತ್ಯವಾಗಿದೆ ಅನ್ನೋದು ಪರಿಣಿತರ ಆತಂಕ ಆಗಿದೆ. ಅಮೆರಿಕ ಇರಾನ್ನ 3 ಪರಮಾಣು ಸ್ಥಾವರಗಳ ಮೇಲೆ ಬಾಂಬ್ಗಳನ್ನ ಬೀಳಿಸಿರೋದಾಗಿ ಹೇಳಿದೆ. ಆದರೆ ಇರಾನ್ನ ಸರ್ಕಾರಿ ಟಿವಿ ಚಾನೆಲ್ 3 ಪರಮಾಣು ಸ್ಥಾವರಗಳನ್ನ ಮೊದಲೇ ಸ್ಥಳಾಂತರಿಸಲಾಗಿದೆ ಅಂತ ಹೇಳಿದೆ. ಇದರಿಂದಾಗಿ ಪರಮಾಣು ವಿಕಿರಣದ ಅಪಾಯ ಇಲ್ಲ. ಅಮೆರಿಕದ ಬಾಂಬ್ ದಾಳಿಯಿಂದ ಇರಾನ್ನ ಪರಮಾಣು ಸ್ಥಾವರಗಳಿಗೆ ಎಷ್ಟು ಹಾನಿಯಾಗಿದೆ ಅನ್ನೋದು ಇನ್ನೂ ಸ್ಪಷ್ಟವಾಗಿಲ್ಲ. ಖಾಲಿ ಸಂಕೀರ್ಣದ ಮೇಲೆ ದಾಳಿ ಮಾಡಲಾಗಿದೆಯಾ ಅಥವಾ ಅಲ್ಲಿ ಏನಾದರೂ ನಾಶ ಆಗಿದೆಯಾ? ಪರಮಾಣು ಸ್ಥಾವರಗಳಲ್ಲಿ ಕೆಲಸ ಮಾಡ್ತಿದ್ದವ್ರು ಯಾರಾದ್ರೂ ಸಾವನ್ನಪ್ಪಿದಾರಾ? ಈ ದಾಳಿಗೆ ಪ್ರತಿಕ್ರಿಯೆಯಾಗಿ ಇರಾನ್ ಏನ್ ಮಾಡುತ್ತೆ? ಟ್ರಂಪ್ ಮಾತನಾಡಿರುವಂತಹ ರೀತಿ ನೋಡಿದ್ರೆ ಈ ಹೋರಾಟ ಇಲ್ಲಿಗೆ ಕೊನೆಗೊಳ್ಳೋದಿಲ್ಲ, ಅದನ್ನ ಇಲ್ಲಿಗೆ ಕೊನೆಗೊಳಿಸುವಂತಹ ಉದ್ದೇಶ ಕೂಡ ಅವರಿಗಿಲ್ಲ ಅನ್ನೋದು ಸ್ಪಷ್ಟ. ಟ್ರಂಪ್ ಇರಾನ್ ಅನ್ನ ಭಯೋತ್ಪಾದನೆಯನ್ನ ಬೆಂಬಲಿಸುವಂತಹ ವಿಶ್ವದ ನಂಬರ್ 1 ದೇಶ ಅಂತ ಹೇಳಿದ್ದಾರೆ. ಅದು ಮಧ್ಯಪ್ರಾಚ್ಯಕ್ಕೆ ಬೆದರಿಕೆ ಅಂತ ಹೇಳಿದ್ದಾರೆ. ಇರಾನ್ ಸುಮ್ಮನಾಗದೇ ಇದ್ರೆ ಇರಾನ್ ನಾಶ ಖಚಿತ ಅಂತ ಹೇಳಿದ್ದಾರೆ. ಬಾಂಬ್ ದಾಳಿಯ ಮೂಲಕ ಇಸ್ರೇಲ್ ಅಮೆರಿಕಾದ ಮೇಲೆ ಹೆಚ್ಚಿನ ನಿಯಂತ್ರಣವನ್ನ ಹೊಂದಿದೆ ಅಂತ ಟ್ರಂಪ್ ಸಾಬೀತುಪಡಿಸಿದಂತಾಗಿದೆ.
Our objective was the destruction of Iran's nuclear enrichment capacity and a stop to the nuclear threat posed by the world's #1 state sponsor of terror. Iran, the bully of the Middle East, must now make peace. If they do not, future attacks will be far greater and a lot easier.
ಇನ್ನು ಬಾಂಬ್ ಬೀಳಿಸೋ ಮೊದಲು US ಕಾಂಗ್ರೆಸ್ನಿಂದ ಅನುಮೋದನೆ ಪಡೆಯುವಂತಹ ಗೋಜಿಗೆ ಟ್ರಂಪ್ ಹೋಗ್ಲಿಲ್ಲ. ಅನುಮೋದನೆ ನೀಡದೇ ಇರಬಹುದು ಅಂತ ಅವರಿಗೆ ತಿಳಿದಿತ್ತು. ಬಾಂಬ್ ಬೀಳಿಸೋ ಮೊದಲು ಅವರು ಪ್ರಪಂಚದ ಮುಂದೆ ಯಾವುದೇ ಒಂದು ದೃಢ ಪುರಾವೆಗಳನ್ನ ಸಹ ಇಡ್ಲಿಲ್ಲ. ರಷ್ಯಾ ಉಕ್ರೇನ್ ಮೇಲೆ ದಾಳಿ ಮಾಡಿದಾಗ ಅಮೆರಿಕ ಉಕ್ರೇನ್ಗೆ ಶತಕೋಟಿ ಡಾಲರ್ಗಳನ್ನ ನೀಡ್ತು, ತನ್ನ ಶಸ್ತ್ರಾಸ್ತ್ರಗಳನ್ನ ಕೂಡ ನೀಡ್ತು. ಆದ್ರೆ ಅದು ಯಾವತ್ತಿಗೂ ಉಕ್ರೇನ್ಗಾಗಿ ಯುದ್ಧ ಭೂಮಿಗೆ ಬಂದಿಲ್ಲ. ಆದ್ರೆ ಈಗ ಇಸ್ರೇಲ್ ಅನ್ನ ವಹಿಸಿಕೊಂಡು ಅದು ಇರಾನ್ ಮೇಲೆ ದಾಳಿ ಮಾಡಿದೆ. ಅಮೆರಿಕಾದಲ್ಲಿ ಇಸ್ರೇಲ್ ಎಷ್ಟು ಪ್ರಭಾವವನ್ನು ಹೊಂದಿದೆ ಅಂತಂದ್ರೆ, ಅಮೆರಿಕ ತನ್ನ ಮಿಲಿಟರಿ ನೆರವು ಮತ್ತೆ ಶತಕೋಟಿ ಡಾಲರ್ಗಳ ನೆರವಿನ ಹೊರತಾಗಿನೂ ಇರಾನ್ ವಿರುದ್ಧ ನೇರ ಯುದ್ಧಕ್ಕಿಳಿದಿದೆ. ಅಂದ್ರೆ ಇದು ಒಂದರ್ಥದಲ್ಲಿ ಇರಾನ್ ಮೇಲೆ ಇಸ್ರೇಲ್ ಯಾವಾಗ ದಾಳಿ ಮಾಡಿದ್ರು ಅದು US Israel ಜಂಟಿ ದಾಳಿನೇ ಆಗಿದೆ. ಆರಂಭದಿಂದನೂ ಇರಾನ್ ವಿರುದ್ಧ ಇಸ್ರೇಲ್ ಅನ್ನ ರಕ್ಷಿಸೋದಿಕ್ಕೆ US ಕ್ಷಿಪಣಿ ವಿರೋಧಿ ವ್ಯವಸ್ಥೆಗಳನ್ನೇ ಬಳಸಲಾಗ್ತಾ ಇತ್ತು. ಇರಾನ್ ಮೇಲಿನ ದಾಳಿಗಳಿಗೆ US ಗುಪ್ತಚರ ಸಹಾಯ ಮಾಡ್ತು. ಈಗ US ವಿಮಾನಗಳು ಇರಾನಿನ ಪರಮಾಣು ತಾಣಗಳ ಮೇಲೆ ಬಾಂಬ್ ದಾಳಿ ಮಾಡಿವೆ ಅಂತ ಹೇಳಲಾಗಿದೆ. ಇಸ್ರೇಲ್ ಶುರು ಮಾಡಿದ್ದನ್ನ ಈ ದಾಳಿಯ ಮೂಲಕ ಮುಗಿಸಲಾಗಿದೆ ಅಂತ ಅದು ಹೇಳ್ಕೊಳ್ತಾ ಇದೆ. ಆದ್ರೆ ಮುಗಿಸೋದು ಬಾಯಿ ಮಾತಿನಷ್ಟು ಸುಲಭನ? ಆ ರೀತಿ ಮುಗಿಸೋದು ಅಂತ ಅಂದುಕೊಂಡಷ್ಟು ಬೇಗ ಮುಗಿಲಿಕ್ಕಿಲ್ಲ ಅಂತಾನೆ ಪರಿಣಿತರು ಹೇಳ್ತಾ ಇದ್ದಾರೆ. ಅಮೆರಿಕದ ಈ ದಾಳಿ ಇರಾನ್ ಪರಮಾಣು ಪ್ರಸರಣ ರಹಿತ ಒಪ್ಪಂದವನ್ನೇ ಬಿಟ್ಟು ಬಿಡೋದಕ್ಕೆ ಕಾರಣ ಆಗಬಹುದು. ಇರಾನಿನ ಪರಮಾಣು ಸಾಮರ್ಥ್ಯದ ಬಗ್ಗೆ ಅಂತಾರಾಷ್ಟ್ರೀಯ ಪರಮಾಣು ಶಕ್ತಿ ಸಂಸ್ಥೆಯ ಮೇಲ್ವಿಚಾರಣೆಗೆ ಅವಕಾಶನೇ ಇರದೆ ಹೋಗಬಹುದು. ವರ್ಷಗಳಲ್ಲಿ ಇರಾನ್ ಅತಿ ಸುರಕ್ಷಿತ ನೆಲೆಗಳನ್ನು ನಿರ್ಮಿಸಿ ತನ್ನ ಪರಮಾಣು ಸಾಮರ್ಥ್ಯಗಳನ್ನು ಬೇರೆ ಬೇರೆ ಕಡೆಗೆ ಹರಡಿರಬಹುದು. ಅದು ಅದಕ್ಕೆ ತೀರಾ ಕಷ್ಟಕರ ಕೆಲಸ ಆಗಿರ್ಲಿಕ್ಕಿಲ್ಲ. ಹಾಗಾಗಿ ಅಮೆರಿಕ ದಾಳಿ ವ್ಯರ್ಥನೇ ಆಗಬಹುದು, ಮತ್ತೆ ಅದು ನಿರಂತರವಾಗಿ ರಹಸ್ಯ ತಾಣಗಳ ವಿರುದ್ಧ ಬಾಂಬ್ ದಾಳಿ ಮಾಡಬೇಕಾಗಿ ಬರಬಹುದು. ಇದು ಇರಾನ್ ಅಂತಿಮವಾಗಿ ಪರಮಾಣು ಅಸ್ತ್ರ ತಯಾರು ಮಾಡೋದಕ್ಕೆ ಕಾರಣ ಆಗಬಹುದು. ಇಲ್ಲಿ ಯೋಚನೆ ಮಾಡಿದ್ರೆ ತುಂಬಾ ಭಯಾನಕ ಪರಿಣಾಮಗಳನ್ನ ಉಂಟು ಮಾಡಬಹುದಾದಂತಹ ತಿರುವಿನ ಸೂಚನೆ ಇಲ್ಲಿ ಗೋಚರಿಸುತ್ತೆ. ಇರಾನ್ ಮೇಲಿನ ಇಸ್ರೇಲ್ ಅಮೆರಿಕನ್ ಯುದ್ಧ ಮುಗಿದ್ರು ಅದು ಉಂಟು ಮಾಡಬಹುದಾದಂತಹ ಹಾನಿ ಸಣ್ಣದಾಗಿರೋದಿಲ್ಲ. ಇರಾನಿಯನ್ರು ತಮ್ಮ ಮೇಲೆ ದಾಳಿ ಮಾಡಿದ ದೇಶಗಳನ್ನು ನಂಬೋದಿಲ್ಲ. ಇನ್ನು ಅದೇ ವೇಳೆ ಇಸ್ರೇಲ್ ಹೆಚ್ಚಾಗಿ ಅಖಂಡ ದೇಶವನ್ನ ನಂಬೋದಿಲ್ಲ. ಇಸ್ರೇಲ್ ಇರಾನ್ನ ಶಾಶ್ವತ ನಿರ್ಮೂಲನೆಯನ್ನ ಬಯಸುತ್ತೆ. ಇರಾನಿಗಳು ಅದಕ್ಕೆ ಅವಕಾಶವನ್ನ ಮಾಡಿಕೊಡ್ತಾರ ಅನ್ನೋದು ಬೇರೆ. ಆದ್ರೆ ಅಮೆರಿಕ ಮತ್ತೆ ಇಸ್ರೇಲ್ ಹಾಗೆ ಮಾಡೋದಿಕ್ಕೆ ಸಮರ್ಥವಾಗಿವೆಯಾ ಅನ್ನೋದು ಪ್ರಶ್ನೆ. ಪರಮಾಣು ಶಸ್ತ್ರಾಸ್ತ್ರ ವಿಷಯದಲ್ಲಿನ ಅಮೆರಿಕದ ಆರೋಪಗಳನ್ನ ಒಪ್ಪೋದಿಕ್ಕೆ ಇರಾನ್ ರೆಡಿ ಇಲ್ಲ. ಅದು ಗೊತ್ತಾದ ತಕ್ಷಣದಿಂದಾನೇ ಇಸ್ರೇಲಿ ಅಮೆರಿಕನ್ ಯೋಜನೆ ತಯಾರಾಯಿತು. ಇರಾನ್ 3.67% ಪುಷ್ಟೀಕರಣದ ಬಗ್ಗೆ ಒಪ್ಪಿಕೊಳ್ಳೋದ್ರೊಂದಿಗೆ ರಾಜಿಗೆ ಸಾಧ್ಯವಾಗಿತ್ತು ಅನ್ನೋದು ಗೊತ್ತಿರುವಂತಹ ವಿಚಾರ. 2015ರ ಜಂಟಿ ಸಮಗ್ರ ಕ್ರಿಯಾ ಯೋಜನೆ ಒಪ್ಪಂದದಿಂದ, ಅಂದ್ರೆ JCPOA 2018ರಲ್ಲಿ ಟ್ರಂಪ್ ಹಿಂದೆ ಸರಿಯುವವರೆಗೆ ಇರಾನ್ ಯಾವ ಉಲ್ಲಂಘನೆಯನ್ನು ಕೂಡ ಮಾಡಿರಲಿಲ್ಲ. US ಯುದ್ಧವನ್ನ ನಿರ್ಧಾರ ಮಾಡಿದ್ರೂ ಕೂಡ ಅದು ಇರಾನ್ ಜೊತೆಗೆ ಮಾತುಕತೆ ಮುಂದುವರಿಸುವಂತ ಒಂದು ನಾಟಕವನ್ನ ಆಡ್ತಾನೆ ಇತ್ತು. ಮೇ ಕೊನೆಯಲ್ಲಿ ಅದು ಇರಾನ್ ಹೊರಗೆ ಯುರೇನಿಯಂ ಅನ್ನ ಉತ್ಕೃಷ್ಟಗೊಳಿಸುವಂತ ಒಂದು ಪ್ರಾದೇಶಿಕ ಒಕ್ಕೂಟ ರಚನೆ ಪ್ರಸ್ತಾಪವನ್ನ ಇರಾನ್ ಮುಂದಿಡ್ತು. ಆದ್ರೆ ಈ ಪ್ರಸ್ತಾಪ ಟೆಹರಾನ್ಗೆ ಒಪ್ಪಿಗೆ ಆಗಲಿಲ್ಲ. ಆದ್ರೆ ಅಮೆರಿಕದ ವಿಶೇಷ ರಾಯಭಾರಿ ಸ್ಟೀವನ್ ವಿಟ್ಕಾಫ್ ಜೊತೆಗೆ ಪರಮಾಣು ಮಾತುಕತೆಯಲ್ಲಿ ತೊಡಗಿದಂತಹ ಇರಾನ್ನ ಮುಖ್ಯ ಸಮಾಲೋಚಕ ಅಲಿ ಶಮ್ಖಾನಿ ಅವರ ಮೇಲೇನೆ ಜೂನ್ 13ರಂದು ಇಸ್ರೇಲ್ ದಾಳಿ ಮಾಡಿತ್ತು ಅನ್ನೋದು ಅಮೆರಿಕ ನಿಜವಾದ ಉದ್ದೇಶಗಳನ್ನ ಹೇಳುತ್ತೆ. ಅದೇನೇ ಇದ್ರೂ ಕೂಡ ವಂಚನೆ ಮುಂದುವರಿತು. ಇಸ್ರೇಲ್ ದಾಳಿಯ ನಂತರವೂ ವಿಟ್ಕಾಫ್ ಇರಾನಿನ ವಿದೇಶಾಂಗ ಸಚಿವ ಅಬ್ಬಾಸ್ ಅರಾಕ್ಚಿಯೊಂದಿಗೆ ಹಲವಾರು ಸುತ್ತಿನ ಫೋನ್ ಸಂಭಾಷಣೆಗಳನ್ನ ನಡೆಸಿದ್ರು. ಹಾಗೆ ಇಸ್ರೇಲ್ ತನ್ನ ಬಾಂಬ್ ದಾಳಿಯನ್ನ ಕೈ ಬಿಟ್ರೆ ಮಾತುಕತೆಗೆ ಮರಳೋದಾಗಿ ಇರಾನ್ ಅಮೆರಿಕಕ್ಕೆ ತಿಳಿಸ್ತು. ಸಂಘರ್ಷ ಮತ್ತಷ್ಟು ಉಲ್ಬಣಗೊಳ್ಳೋದನ್ನ ತಡೆಯೋದಕ್ಕೆ ಶುಕ್ರವಾರ ಫ್ರಾನ್ಸ್, ಜರ್ಮನಿ, UK ಮತ್ತೆ EU ವಿದೇಶಾಂಗ ಮಂತ್ರಿಗಳು ಜಿನೀವಾದಲ್ಲಿ ಇರಾನ್ ವಿದೇಶಾಂಗ ಸಚಿವರನ್ನ ಭೇಟಿಯಾದ್ರು. ಇರಾನ್ ರಾಜತಾಂತ್ರಿಕ ಪರಿಹಾರ ಕ್ರಮಗಳ ಬಗ್ಗೆ ಒಲವನ್ನ ತೋರ್ತು. ಆದ್ರೆ ಯುರೋಪಿಯನ್ನರು ಅಮೆರಿಕದೊಂದಿಗೆ ಹೊಂದ್ಕೊಂಡು ಹೋಗುವಂತೆ ಇರಾನ್ಗೆ ಸೂಚಿಸಿದ್ರು. ಇರಾನ್ ಪ್ರತಿಕಾರ ತೀರಿಸಿಕೊಳ್ಳೋದು ಹೊರತು ಅಮೆರಿಕ ಪರಮಾಣು ನೆಲೆಗಳ ಮೇಲೆ ಬಾಂಬ್ ದಾಳಿ ಬಿಟ್ಟು ಬೇರೆ ಏನೂ ಮಾಡೋದಿಲ್ಲ ಅಂತ ಇರಾನ್ಗೆ ತಿಳಿಸಲಾಗಿದೆ ಅಂತ ಅಮೆರಿಕ ಹೇಳುತ್ತೆ. ಇರಾನ್ ಪ್ರತಿಕಾರಕ್ಕೆ ಮುಂದಾಗದೇ ಇದ್ರೆ ಅಮೆರಿಕ ಹಿಂದೆ ಸರಿಯುತ್ತೆ ಅಂತ ಅದು ಹೇಳ್ತಾ ಇದೆ. ಅಂದ್ರೆ ಇರಾನ್ನಲ್ಲಿ ಸರ್ಕಾರ ಬದಲಾವಣೆಯ ಪ್ರಯತ್ನಗಳ ಬಗ್ಗೆ ಯೋಚನೆ ಮಾಡಿಲ್ಲ ಅಂತ ಅದು ಸೂಚಿಸ್ತಾ ಇದೆ. ಅಮೆರಿಕದ ನಡೆಗಳು ದೀರ್ಘಾವಧಿಯ ಕಾರ್ಯತಂತ್ರದ ಭಾಗ ಆಗಿದ್ದು, ಇದರಿಂದ ಇರಾನ್ನ ಮೇಲೆ ಆಕ್ರಮಣ ನಡೆಯುತ್ತೆ. ಸಾಂಪ್ರದಾಯಿಕವಾಗಿ ಮಿಲಿಟರಿಯನ್ನ ಮುಂದೆ ಮಾಡೋ ಮೂಲಕ ಎದುರಾಳಿಯನ್ನ ಕಂಗೆಡಿಸೋದು ಅಥವಾ ತಡೆಯೋದು ಅದರ ತಂತ್ರ ಆಗಿದೆ. ಆದ್ರೆ ಇಲ್ಲಿ ಅಮೆರಿಕ ಬಯಸ್ತಾ ಇರೋದೇ ಬೇರೆ. ಮೊದಲನೆಯ ಮಹಾಯುದ್ಧದ ನಂತರ ಮಿತ್ರ ರಾಷ್ಟ್ರಗಳು ಜರ್ಮನಿಯ ವಿರುದ್ಧ ಏನ್ ಮಾಡಿದ್ವೋ ಅದನ್ನ ಇರಾನ್ನಲ್ಲಿ ಅದು ಮಾಡೋದಕ್ಕೆ ಹೊರಟಿದೆ. ಇಸ್ರೇಲಿ ಅಮೆರಿಕನ್ ಮಿಲಿಟರಿ ಕಾರ್ಯಾಚರಣೆಯ ಅಂತಿಮ ಪರಿಣಾಮ ಏನು ಅಂತ ಅಂದ್ರೆ, ಮಧ್ಯಪ್ರಾಚ್ಯದ ಸಂಪೂರ್ಣ ಮಿಲಿಟರಿ ಅವುಗಳ ಹಿಡಿತಕ್ಕೆ ಹೋಗುತ್ತೆ. ಇಸ್ರೇಲ್ ಹೆಚ್ಚು ಸುರಕ್ಷಿತವಾಗಿರುತ್ತೆ. ಆದ್ರೆ ಇದು ಸುಳ್ಳು ಭದ್ರತೆ ಕೂಡ ಆಗಬಹುದು. ಯಾಕಂದ್ರೆ ಕಳೆದ 2 ವಾರಗಳಿಂದ ಸುಮ್ಮನೆ ಗಮನಿಸ್ತಾ ಇರುವಂತಹ ಚೀನಾ ಮತ್ತೆ ರಷ್ಯಾ ಈ ಹಂತದಲ್ಲಿ ಅಮೆರಿಕದ ಪ್ರಾದೇಶಿಕ ಪ್ರಾಮುಖ್ಯತೆಯನ್ನು ದುರ್ಬಲಗೊಳಿಸೋದಕ್ಕೆ ನೋಡಬಹುದು. ಒಟ್ಟಾರೆ ಜಗತ್ತಿನ ಮೇಲೆ ಇದರ ಪರಿಣಾಮಗಳು ದೊಡ್ಡದಾಗಿರುತ್ತವೆ. ಇನ್ನು ಇದೆಲ್ಲದಕ್ಕಿಂತ ಹೆಚ್ಚಾಗಿ 2 ಪರಮಾಣು ಶಸ್ತ್ರಸಜ್ಜಿತ ದೇಶಗಳು ಪರಮಾಣು ಶಸ್ತ್ರಾಸ್ತ್ರವಿರದ ದೇಶದ ಮೇಲೆ ಬಾಂಬ್ ದಾಳಿ ಮಾಡಿವೆ. ಇರಾನ್ ಯಾವುದೇ ದಾಳಿ ಮಾಡದಿರುವಾಗಲೂ ಕೂಡ ಈ ಒಂದು ದಾಳಿ ನಡೆದಿದೆ. ಇನ್ನು ಭದ್ರತೆಯ ಖಾತ್ರಿಗಾಗಿ ಯಾವುದೇ ದೇಶ ಕೂಡ ಪರಮಾಣು ಶಸ್ತ್ರಾಸ್ತ್ರಗಳನ್ನ ತಯಾರಿಸುವಂತ ಅವಕಾಶಗಳನ್ನ ನೋಡುತ್ತೆ. ಈಗಿನ ಈ ಇಡೀ ವಿದ್ಯಮಾನಕ್ಕೆ ಒಬ್ಬೇ ಒಬ್ಬ ವ್ಯಕ್ತಿ ಹೊಣೆಗಾರ ಅನ್ನೋದಾದ್ರೆ ಅದು ಟ್ರಂಪ್. ಇರಾನ್ ಪರಮಾಣು ಶಸ್ತ್ರಾಸ್ತ್ರಗಳನ್ನ ಹೊಂದಿರಬಾರ್ದು ಅನ್ನುವಂಥ ನಂಬಿಕೆಯಲ್ಲಿ ವಿಶ್ವ ಸಮುದಾಯ ಒಗ್ಗಟ್ಟಾಗಿತ್ತು ಮತ್ತೆ ಅದು 2015ರ JCPOA ಆಧಾರವಾಗಿತ್ತು. ಟ್ರಂಪ್ ಅದರಿಂದ ಹೊರಬಂದ್ರು. US Iran ಪರಮಾಣು ಒಪ್ಪಂದ ತಡೆಯೋದಿಕ್ಕೆ ಅಂತಾನೆ ಇರಾನ್ ಮೇಲೆ ಇಸ್ರೇಲ್ ದಾಳಿ ಮಾಡಿದೆ ಅಂತ ಭಾವಿಸೋದಿಕ್ಕೆ ಕಾರಣಗಳಿವೆ. ಶನಿವಾರ ಸಂಜೆ ಅಮೆರಿಕದ ದಾಳಿ ಬಗ್ಗೆ ಘೋಷಿಸುತ್ತಾ ನೇತನ್ಯಾಹು ಅವರಿಗೆ ಟ್ರಂಪ್ ಧನ್ಯವಾದವನ್ನ ಹೇಳಿದ್ರು ಅನ್ನೋದು ಏನನ್ನ ಸೂಚಿಸುತ್ತೆ? ಭಾರತದಲ್ಲಿನ ಇರಾನ್ ರಾಯಭಾರ ಕಚೇರಿಯ ಅಧಿಕೃತ ಟ್ವಿಟರ್ ಹ್ಯಾಂಡಲ್ನಲ್ಲಿ ಇರಾನ್ ಪರಮಾಣು ತಾಣಗಳ ಮೇಲೆ ದಾಳಿ ಮಾಡಲಾಗಿದೆ ಮತ್ತೆ ಈ ದಾಳಿಗಳಿಗೆ ಅಮೆರಿಕ ಹೊಣೆಯನ್ನ ವಹಿಸಿಕೊಂಡಿದೆ ಅಂತ ಇರಾನ್ನ ಪರಮಾಣು ಶಕ್ತಿ ಸಂಸ್ಥೆ ಹೇಳಿಕೆಯನ್ನ ಉಲ್ಲೇಖ ಮಾಡಲಾಗಿದೆ. ಈ ದಾಳಿ ಅಂತಾರಾಷ್ಟ್ರೀಯ ಕಾನೂನಿನ ಸ್ಪಷ್ಟ ಉಲ್ಲಂಘನೆಯಾಗಿದೆ. IAEA ನೆರವಿನಡಿಯ ಪರಮಾಣು ನೆಲೆಗಳ ಮೇಲೆ ಅಮೆರಿಕ ದಾಳಿ ಮಾಡಿದೆ ಅಂತ ಇರಾನ್ ಹೇಳಿದೆ. ಇರಾನ್ IAEA ಪಾತ್ರವನ್ನ ಸಹ ಇಲ್ಲಿ ಪ್ರಶ್ನೆ ಮಾಡಿದೆ ಮತ್ತೆ ಇದಕ್ಕೆ ತಾನೂ ಕೂಡ ಕಾರಣ ಅಂತ ಬರೆದಿದೆ. ಈ ದಾಳಿಯ ವಿರುದ್ಧ ಇರಾನ್ಗೆ ಬೆಂಬಲ ನೀಡುವಂತೆ ಇರಾನ್ ಅಂತಾರಾಷ್ಟ್ರೀಯ ಸಮುದಾಯವನ್ನು ಒತ್ತಾಯಿಸಿದೆ. ಇರಾನ್ ಯಾವುದೇ ಬೆಲೆಯನ್ನ ತೆತ್ತಾದ್ರೂ ತನ್ನ ಪರಮಾಣು ಕಾರ್ಯಕ್ರಮವನ್ನು ಮುಂದುವರಿಸೋದಾಗಿ ಹೇಳಿದೆ. ಪರಮಾಣು ಸ್ಥಾವರದ ಮೇಲೆ ದಾಳಿ ಮಾಡೋ ಮೂಲಕ ಅಮೆರಿಕ ಈಗ ದೊಡ್ಡ ಅಪರಾಧವನ್ನ ಮಾಡಿದೆ ಅಂತ ಇರಾನ್ ವಿದೇಶಾಂಗ ಸಚಿವರು ಹೇಳಿದ್ದಾರೆ. ಈ ದಾಳಿಯ ಪರಿಣಾಮ ಶಾಶ್ವತವಾಗಿರುತ್ತೆ ಅಂತ ಅವರು ಹೇಳಿದ್ದಾರೆ. ವಿಶ್ವಸಂಸ್ಥೆ ಪ್ರತಿಯೊಂದು ದೇಶ ಕೂಡ ಈ ದಾಳಿಯ ಬಗ್ಗೆ ಯೋಚನೆ ಮಾಡಬೇಕು. ಇರಾನ್ ತನ್ನ ಸಾರ್ವಭೌಮತ್ವ ಹಿತಾಸಕ್ತಿಗಳು ಮತ್ತೆ ತನ್ನ ಜನರನ್ನ ರಕ್ಷಿಸೋದಕ್ಕೆ ಸಾಧ್ಯವಿರುವಂತಹ ಎಲ್ಲಾ ಕ್ರಮವನ್ನ ಕೈಗೊಳ್ಳುತ್ತೆ. ಪರಮಾಣು ಸೌಲಭ್ಯದ ಮೇಲೆ ದಾಳಿ ಮಾಡೋದು ಅಪಾಯಕಾರಿ ಕೆಲಸ. ಈ ದಾಳಿ ನಡೆಸೋ ಮೂಲಕ ಟ್ರಂಪ್ ದೊಡ್ಡ ರಿಸ್ಕ್ ಅನ್ನ ತೆಗೆದುಕೊಂಡಿದ್ದಾರೆ. ಇಲ್ಲಿಯವರೆಗೆ ನೇತನ್ಯಾಹು ಅಂತಾರಾಷ್ಟ್ರೀಯ ಕಾನೂನುಗಳನ್ನ ಉಲ್ಲಂಘಿಸ್ತಾ ಇದ್ರು. ಈಗ ಟ್ರಂಪ್ ಕೂಡ ಅವರೊಂದಿಗೆ ಸೇರ್ಕೊಂಡಿದ್ದಾರೆ.
ಇರಾನ್ ಈಗ ಇದನ್ನ ಅಮೆರಿಕದ ದಾಳಿ ಅಂತ ಪರಿಗಣಿಸಿದೆ. ಹಾಗಾದ್ರೆ ಅದು ಮಧ್ಯಪ್ರಾಚ್ಯದಲ್ಲಿರುವಂತಹ ಅಮೆರಿಕನ್ ನೆಲೆಗಳ ಮೇಲೂ ದಾಳಿ ಮಾಡುತ್ತಾ ಅಥವಾ ದಾಳಿಯನ್ನ ಇಸ್ರೇಲ್ಗೆ ಮಾತ್ರನೇ ಸೀಮಿತಗೊಳಿಸುತ್ತಾ? ಇರಾನ್ ಅಮೆರಿಕನ್ ನಾಗರಿಕರಿಗೆ ಹಾನಿ ಮಾಡಿದ್ರೆ ಅಥವಾ ಆ ಪ್ರದೇಶದಲ್ಲಿನ ಅಮೆರಿಕನ್ ನೆಲೆಗಳ ಮೇಲೆ ದಾಳಿ ಮಾಡಿದ್ರೆ ಪ್ರತೀಕಾರ ತೀರಿಸಿಕೊಳ್ಳೋದಾಗಿ ಅಮೆರಿಕ ಹೇಳಿದೆ. ಟ್ರಂಪ್ ರಾಜತಾಂತ್ರಿಕತೆಗೆ 2 ವಾರಗಳ ಕಾಲಾವಕಾಶವನ್ನ ನೀಡಿದ್ರು. ಆದ್ರೆ ಅಮೆರಿಕ ತನ್ನ ಎಲ್ಲಾ ಭರವಸೆಗಳನ್ನ ಮುರಿದು ಈಗ ದಾಳಿ ಮಾಡ್ತು. ಅಮೆರಿಕದ ಈ ದಾಳಿಯ ನಂತರ ಮರುದಿನ ಬೆಳಿಗ್ಗೆ ಇರಾನ್ ಇಸ್ರೇಲ್ ರಾಜಧಾನಿ ಟೆಲ್ ಅವೀವ್ ಮೇಲೆ ಕ್ಷಿಪಣಿ ದಾಳಿಯನ್ನ ಮಾಡ್ತು. ಟೆಲ್ ಅವೀವ್ನ ನೆರೆಹೊರೆಗಳಲ್ಲಿನ ಹಾನಿಯ ವಿಡಿಯೋಗಳು ಟ್ವಿಟರ್ನಲ್ಲಿ ವೈರಲ್ ಆಗ್ತಾ ಇವೆ. ಇರಾನ್ನಿಂದ 10 ಕ್ಷಿಪಣಿಗಳನ್ನು ಹಾರಿಸಲಾಗಿದೆ ಅಂತ ಇಸ್ರೇಲ್ ಹೇಳಿದೆ. ರಷ್ಯಾ ಮತ್ತೆ ಚೀನಾ ಇರಾನ್ ಅನ್ನ ಬೆಂಬಲಿಸೋದ್ರ ಬಗ್ಗೆ ಸುಳಿವನ್ನ ನೀಡ್ತಾ ಇವೆ. ಆದ್ರೆ ಪ್ರಶ್ನೆ ಇರೋದು ಅವು ಸುಳಿವು ನೀಡೋದಿಕ್ಕಷ್ಟೇನೆ ಸೀಮಿತವಾಗಿವೆಯಾ ಅನ್ನೋದು. ಅಮೆರಿಕ ಇಸ್ರೇಲ್ಗಾಗಿ ಮುಂದೆ ಬಂದ ಹಾಗೆ ರಷ್ಯಾ ಮತ್ತೆ ಚೀನಾ ಇರಾನ್ಗಾಗಿ ಮುಂದೆ ಬರ್ತಾವ? ಮಧ್ಯಪ್ರಾಚ್ಯದಲ್ಲಿ ಯಾವುದೇ ದೊಡ್ಡ ಯುದ್ಧ ಆರಂಭವಾಗುತ್ತೋ ಅಥವಾ ಇಲ್ವೋ ಅನ್ನೋದು ಗೊತ್ತಿಲ್ಲ. ಆದ್ರೆ ಇದರಲ್ಲಿ ಅರಬ್ ದೇಶಗಳಿಗೆ ಯಾವುದೇ ಪಾತ್ರ ಇಲ್ಲ. ಗಾಜಾ ಮೇಲೆ ಇಸ್ರೇಲ್ ಇಷ್ಟೆಲ್ಲಾ ದಾಳಿ ಮಾಡಿ ಇಷ್ಟು ದೊಡ್ಡ ಹತ್ಯಾಕಾಂಡ ನಡೆದಾಗ್ಲೂ ಕೂಡ ಯಾರಿಗೂ ಯಾವುದೇ ಪಾತ್ರ ಇರಲಿಲ್ಲ. ಅರಬ್ ರಾಷ್ಟ್ರಗಳು ಶಾಂತಿಗಾಗಿ ಮನವಿ ಮಾಡ್ತವೆ, ದಾಳಿಯನ್ನ ಖಂಡಿಸುತ್ತವೆ. ಆದ್ರೆ ವಿಷಯ ಇದಕ್ಕಿಂತ ಮುಂದೆ ಹೋಗೋದಿಲ್ಲ. ಇರಾನ್ ಅಮೆರಿಕದ ನೆಲೆಗಳ ಮೇಲೆ ದಾಳಿ ಮಾಡಿದ್ರೆ ಅರಬ್ ರಾಷ್ಟ್ರಗಳಲ್ಲಿರುವಂತಹ ಅಮೆರಿಕದ ನೆಲೆಗಳನ್ನ ಇರಾನ್ ವಿರುದ್ಧದ ದಾಳಿಗಾಗಿ ಬಳಸಲಾಗುತ್ತೆ. ಇನ್ನು ಅಮೆರಿಕದ ಅನೇಕ ಸೆನೆಟರ್ಗಳು ಮತ್ತು ಪ್ರತಿನಿಧಿಗಳು ಅಧ್ಯಕ್ಷ ಟ್ರಂಪ್ ಅವರನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅವರು ಬೇರೆ ದೇಶದ ಮೇಲೆ ದಾಳಿ ಮಾಡೋ ಮೊದಲು ಕಾಂಗ್ರೆಸ್ನಿಂದ ಅನುಮತಿಯನ್ನ ಪಡೀಲಿಲ್ಲ, ಇದು ಅಮೆರಿಕದ ಸಂವಿಧಾನದ ಉಲ್ಲಂಘನೆ ಅಂತ ಅನೇಕ ಪ್ರತಿನಿಧಿಗಳು ಹೇಳಿದ್ದಾರೆ. ಯುದ್ಧದ ಫಲಿತಾಂಶ ಏನಾದರೂ ಆಗಿರಬಹುದು. ಯುದ್ಧವನ್ನ ಪ್ರಾರಂಭಿಸೋದು ಸುಲಭ, ಆದ್ರೆ ಅದನ್ನ ಕೊನೆಗೊಳಿಸೋದು ಕಷ್ಟ. ಜಗತ್ತಿನಲ್ಲಿ ಕಾನೂನು ಮತ್ತೆ ಸುವ್ಯವಸ್ಥೆ ಅನ್ನೋದೇ ಈಗ ಉಳ್ಕೊಂಡಿಲ್ಲ. ಮಧ್ಯಪ್ರಾಚ್ಯದ ಭವಿಷ್ಯ ಹೇಗಿರುತ್ತೆ, ಅದಕ್ಕಿಂತನೂ ಅದರ ವರ್ತಮಾನ ಹೇಗಿದೆ. ಮಧ್ಯಪ್ರಾಚ್ಯದ ದೇಶಗಳು ಅನೇಕ ದೇಶಗಳಿಗೆ ಒಂದು ರಂಗವಾಗಿ ಮಾರ್ಪಟ್ಟಿವೆ. ಇಸ್ರೇಲ್ ಮತ್ತೆ ಅಮೆರಿಕದ ಮಿಲಿಟರಿ ಲಾಭಕ್ಕಾಗಿ ತಮ್ಮ ಭೂಮಿಯನ್ನ ಎಷ್ಟು ಕಾಲ ಬಳಸಲಾಗುತ್ತೆ ಅನ್ನೋದ್ರ ಬಗ್ಗೆ ಅವು ಯೋಚನೆ ಮಾಡಬೇಕಾಗತ್ತೆ. ಈಗಿನ ಸ್ಥಿತಿಯಲ್ಲಿ ಮುಂದೆ ಏನೇನೆಲ್ಲ ಆಗ್ಲಿದೆ ಅಂತ ಹೇಳೋದಿಕ್ ಸಾಧ್ಯ ಇಲ್ಲ. ಇತಿಹಾಸವನ್ನ ಗಮನಿಸಿದ್ರೆ ಸರ್ಕಾರ ಬದಲಾವಣೆಯ ಉದ್ದೇಶ ಇಲ್ಲ ಅಂತ ಅಮೆರಿಕದ ಮಾತನ್ನ ನಂಬೋದು ಇಲ್ಲಿ ಕಷ್ಟ. ಸರ್ಕಾರ ಬದಲಾವಣೆಗೆ ಮುಂದಾಗಿದ್ದೇ ಆದ್ರೆ ಅದು ದೇಶದಲ್ಲಿ ಅಂತರ್ಯುದ್ಧ ಮತ್ತೆ ಅರಾಜಕತೆ ಕಾರಣ ಆಗಬಹುದು. ಅದು ಹತ್ತಿರದ ನೆರೆಹೊರೆಯ ದೇಶಗಳ ಮೇಲೂ ಕೂಡ ಪರಿಣಾಮವನ್ನ ಬೀರಬಹುದು. ಇನ್ನು ಈಗಿನ ಸರ್ಕಾರನೇ ಉಳಿತು ಅನ್ನೋದಾದ್ರೆ ಅದು ನಿರ್ಣಾಯಕವಾಗಿ ದುರ್ಬಲರ ಆಯುಧವಾದ ಭಯೋತ್ಪಾದನೆಗೆ ತಿರುಗಿಕೊಳ್ಳಬಹುದು. ಜಗತ್ತಿನಲ್ಲಿ ಈಗ ಮತ್ತೊಮ್ಮೆ ಅನಿಶ್ಚಿತತೆ ತಲೆದೂರಿದ ಹಾಗೆ ಕಾಣ್ತಾ ಇದೆ. ಇಂಥ ಅನಿಶ್ಚಿತ ಜಗತ್ತಿನಲ್ಲಿ ಬಲಶಾಲಿಗಳದ್ದೇ ಆಟ ನಡೀತಾ ಇದೆ. ಅವರು ಹೇಳಿದ್ದೇ ನಿಯಮ ಆಗ್ತಾ ಇದೆ. ಇದು ಈಗಿನ ಅಪಾಯ ಆಗಿದೆ. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.